ಎಷ್ಟೋ ಮಂದಿ ನಾನು ನೋಡ್ದಂಗೆ ಕಳೆದ ನಲವತ್ತು ವರ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು ಸಹ ಅವರನ್ನ ಗುರುತಿಸುವಲ್ಲಿ ಸಂಘಟನೆಗಳು ವಿಫಲವಾಗಿವೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ತರದ ಹತ್ತಾರು ಪತ್ರಕರ್ತರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಈಗ ಅವರೆಲ್ಲ ಕಾಲ ಆಗಿದ್ದಾರೆ, ಅವರಿಗೆ ಯಾವ ಪ್ರಶಸ್ತಿಗಳು ಬರಲಿಲ್ಲ. ಆದ್ರೆ ಪತ್ರಿಕೋದ್ಯಮದಲ್ಲಿ ಅವರು ಮೈಲಿಗಲ್ಲಾಗಿ ಕೆಲಸ ಮಾಡಿದ್ದಾರೆ. ಪತ್ರಿಕಾ ಸಂಘಟನೆಯಲ್ಲೂ ಸಹ ಮೈಲಿಗಲ್ಲಾಗಿ ಕೆಲಸ ಮಾಡಿದ್ರು. ಇವೆಲ್ಲವನ್ನ ಪರಿಗಣಿಸಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಯಾವುದೇ ಇನ್ಫ್ಲೂಯೆನ್ಸು ಅಥವಾ ಅರ್ಜಿ ಹಾಕಿ ಅರ್ಜಿ ಕರೆದು ನಾನು ಇಂತಿಂತ ವರ್ಷದಲ್ಲಿ ಇಷ್ಟಿಷ್ಟು ಮಾಡಿದ್ದೆ ಅಂತ ಹೇಳಿ ಅವರಿಂದ ಅರ್ಜಿ ತಗೊಂಡು ಅದನ್ನ ಪರಿಶೀಲನೆ ಮಾಡಿಕೊಡೋದಕ್ಕಿಂತ ನಾವೇ ನಮ್ಮ ಪತ್ರಿಕಾ ಆ ವೃತ್ತಿಯ ಬದುಕಿನಲ್ಲಿ ಕಂಡಂತ ಜೀವಮಾನದ ಸಾಧನೆಯಲ್ಲಿ ಕೆಲಸ ಮಾಡದಂತ ಹಾಗೆ ಉದಯೋನ್ಮುಖ ಕ್ರಿಯೇಟಿವ್ ಆಗಿ ಕೆಲಸ ಮಾಡುವಂತ ಪತ್ರಕರ್ತರನ್ನ ಗುರುತಿಸುವಂತ ದಿಸೆಯಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಿ ಈ ಪ್ರಶಸ್ತಿಯನ್ನ ನಾವು ಇವತ್ತು ಅನೌನ್ಸ್ ಮಾಡಬೇಕು ಅಂತ.